ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ನಗರಸಭೆ ಪೌರಾಯುಕ್ತರಿಂದ ಉತ್ತಮ ಕೆಲಸ, ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಮೆಚ್ಚುಗೆ. ಚಿಂತಾಮಣಿ ನಗರಸಭೆಯ ಪೌರಾಯುಕ್ತರಾದ ಜಿ ಎನ್ ಚಲಪತಿರವರು ಸ್ಥಳೀಯರು. ನಗರದಲ್ಲಿ ಅವರು ಉತ್ತಮ ಕೆಲಸಗಳನ್ನು ನಿರ್ವಹಿಸುತ್ತಿದ್ದಾರೆ. ಅವರ ಕೆಲಸಗಳ ಬಗ್ಗೆ ನಾನು ನೋಡಿದ್ದೇನೆ. ನಮ್ಮ ಮುಖಂಡರು ಮತ್ತು ಕಾರ್ಯಕರ್ತರು ಅವರನ್ನು ಕೆಲಸ ಮಾಡಲು ಬಿಡುವಂತೆ ಸೂಚಿಸಿದ ಸಚಿವರು, ಪೌರಾಯುಕ್ತರ ಉತ್ತಮ ಕೆಲಸ ನಿರ್ವಹಣೆಯ ಬಗ್ಗೆ ಉದಾಹರಣೆ ಸಮೇತ ವಿವರಿಸುವ ಮೂಲಕ ಮೆಚ್ಚುಗೆಯನ್ನು ಸಹ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ವ್ಯಕ್ತಪಡಿಸಿದರು. ನಗರದ ಎ ಪಿ ಎಂ ಸಿ ದವಸ ಧಾನ್ಯ ಮಾರುಕಟ್ಟೆಯಲ್ಲಿ ಭಾನುವಾರ ಚಿಂತಾಮಣಿ ಪೂರ್ವ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ನಿಯಮಿತ ಕಟ್ಟಡದ ನವೀಕೃತಗೊಂಡಿರುವ ಸಂಘದ ಕಟ್ಟಡದ ಉದ್ಘಾಟನೆಯನ್ನು ನೆರವೇರಿಸಿದ ಸಚಿವರನ್ನು ಸನ್ಮಾನಿಸಿದ ಕಾರ್ಯಕ್ರಮದಲ್ಲಿ ಅವರು ಮಾತನಾಡುತ್ತಿದ್ದರು. ಪೌರಾಯುಕ್ತ ಜಿ ಎನ್ ಚಲಪತಿ ಈ ಭಾಗದವರು. ಸ್ವಲ್ಪ ಬಿಸಿ ರಕ್ತ, ಕೆಲಸ ಮಾಡಬೇಕೆಂಬ ಉತ್ಸಾಹ ಇದೆ. ಬಹಳಷ್ಟು ಕೆಲಸ ಮಾಡಿದ್ದಾರೆ, ಬಹಳಷ್ಟು ಬದಲಾವಣೆ ತಂದಿದ್ದಾರೆ. ಮಾತನಾಡುವ ಸಂದರ್ಭದಲ್ಲಿ ಗಟ್ಟಿಯಾಗಿ ಮಾತನಾಡಬಹುದು, ಆದರೆ ಯಾವುದೇ ಉದ್ದೇಶ ಇಟ್ಟುಕೊಂಡು ಮಾತನಾಡೋದ ಮಾತನಾಡುವುದಿಲ್ಲ. ನಾನು ಆಗಾಗ ಅವರಿಗೆ ಯಾವ ರೀತಿ ಮಾತನಾಡಬೇಕು, ಸಾರ್ವಜನಿಕರ ಜೊತೆ ಯಾವ ರೀತಿ ನಡೆದುಕೊಳ್ಳಬೇಕು ಎಂದು ಹೇಳಿ ಆಗಾಗ್ಗೆ ಸಲಹೆಗಳನ್ನು ಸಹ ನೀಡುತ್ತಿದ್ದೇನೆ ಎಂದರು. ಇಡೀ ಜಿಲ್ಲೆಯಲ್ಲಿ ಹಲವಾರು ಸ್ಥಳೀಯ ಸಮಸ್ಯೆಗಳಿವೆ. ಚಿಂತಾಮಣಿ ನಗರಸಭೆಯ ಅಧಿಕಾರವನ್ನು ಚಲಪತಿರವರು ಜವಾಬ್ದಾರಿ ವಹಿಸಿಕೊಂಡಾಗ ನಗರಸಭೆಯಲ್ಲಿ ದುಡ್ಡಿರಲಿಲ್ಲ. ಕೇವಲ ಎಂಟು ಸಾವಿರದ ಆರುನೂರುಗಳನ್ನು ಹಿಂದಿನ ಆಯುಕ್ತರು ಬಿಟ್ಟು ಹೋಗಿದ್ದರು. ಇವರು ಬಂದ ಮೇಲೆ ಎರಡೂವರೆ ಕೋಟಿಗಿಂತಲೂ ಹೆಚ್ಚು ಹಣ ಸಂಗ್ರಹಿಸಿದ್ದಾರೆ. ಬಹಳಷ್ಟು ಜನಕ್ಕೆ ಬಾಕಿ ಹಣ ಕೊಡುವುದನ್ನು ಕೊಡುತ್ತಾ ಬಂದಿದ್ದಾರೆ. ಈಗ ಒಂದು ಕೋಟಿ ನಲವತ್ತ ನಲವತ್ತೈದು ಲಕ್ಷ ಉಳಿದಿದೆ. ಜಿಲ್ಲೆಯಲ್ಲಿ ಯಾವುದಾದ್ರೂ ನಗರಸಭೆಯಲ್ಲಿ ಪಾವತಿ ಮಾಡಿ ಉಳಿದಿದೆ ಅಂದರೆ ಅದು ಚಿಂತಾಮಣಿ ನಗರಸಭೆ ಮಾತ್ರ ಎಂದು ಸಚಿವರು ವಿವರಿಸಿದರು. ಕೆಲವರು ಗಟ್ಟಿಯಾಗಿ ಮಾತನಾಡುತ್ತಾರೆ. ಅದರಲ್ಲಿ ಪ್ರಮುಖವಾಗಿ ಕೇಳಿ ಬಂದಿರುವ ನಗರಸಭೆಯಲ್ಲಿನ ಖಾತೆಗಳು. ಇಡೀ ರಾಜ್ಯದಲ್ಲಿ ಸಮಸ್ಯೆ ಇದೆ. ಹಿಂದೆ ಇರುವವರು ಮಾಡಿಬಿಟ್ಟಿದ್ದಾರೆ. ಆದರೆ ನಾವು ಆ ರೀತಿ ಮಾಡಲಿಕ್ಕೆ ರೆಡಿ ಇಲ್ಲ. ಸರ್ಕಾರದ ಮಟ್ಟದಲ್ಲಿ ಅದಕ್ಕೆ ಪರ್ಯಾಯ ವ್ಯವಸ್ಥೆ ಕಂಡುಹಿಡಿಯುತ್ತಿದ್ದೇವೆ. ಇದಕ್ಕೆಲ್ಲ ಸಮಯ ಬೇಕು. ಎಲ್ಲರೂ ಕೆಲ ದಿನಗಳ ಕಾಲ ತಾಳ್ಮೆಯಿಂದ ಇರುವಂತೆ ಕೋರಿದರು. ಕೆಲವರೆಲ್ಲ ನನ್ನ ಬಳಿ ಬಂದು ಅವ ಪೌರಾಯುಕ್ತರ ಮೇಲೆ ದೂರು ಹೇಳುತ್ತಾರೆ. ಆದರೆ ಊರು ಸುಧಾರಣೆ ಆಗೋದು ಬೇಡವೇ? ಊರು ಚೆನ್ನಾಗಿ ಆಗೋದು ಬೇಡವೇ? ದಯವಿಟ್ಟು ಎಲ್ಲರೂ ಯೋಚನೆ ಮಾಡಿ. ಪ್ರತಿದಿನ ಯು ಜಿ ಡಿ ಸಮಸ್ಯೆ ಬಗ್ಗೆ ನನಗೆ ದೂರು ಹೇಳುತ್ತಾರೆ. ಅವರ ಗಮನಕ್ಕೆ ತಂದು ಕೂಡಲೇ ಬೇರೆ ಕಡೆ ದುರಸ್ತಿ ಮಾಡುತ್ತಿರೋ ಬಗ್ಗೆ ತಿಳಿಸಿ ನಾವು ಹೇಳಿದ್ದನ್ನು ಸಹ ರಿಪೇರಿ ಮಾಡುತ್ತಿದ್ದಾರೆ. ನಗರದಲ್ಲಿ ಯು ಜಿ ಡಿ ಸಮಸ್ಯೆ ಜಾಸ್ತಿಯಾಗಿದೆ ಎಂದು ಸಚಿವರು ವಿವರಿಸಿದರು.
ನನ್ನ ವೇಗಕ್ಕೆ ಕೆಲಸ ಮಾಡುವ ಅಧಿಕಾರಿಗಳಿಗೆ ನಾವು ಪ್ರೋತ್ಸಾಹಿಸಬೇಕು. ದಯವಿಟ್ಟು ನಮ್ಮವರಿಗೆ ವಿನಂತಿ ಮಾಡ್ತಾ ಇದ್ದೀನಿ, ಸಣ್ಣ ಪುಟ್ಟ ಇದ್ದಾಗ ನನ್ನ ಗಮನಕ್ಕೆ ತನ್ನಿ, ಸಣ್ಣ ಪುಟ್ಟ ವಿಷಯಗಳನ್ನು ಗಮನಕ್ಕೆ ತನ್ನಿ, ಅದು ದೊಡ್ಡದಾಗಿ ಮಾಡಬೇಡಿ ಎಂದು ಕೋರಿದರು. ಬದಲಾವಣೆ ಮಾಡಬೇಕಾದರೆ, ಬೇಗ ತ್ವರಿತ ಕೆಲಸಗಳು ಆಗಬೇಕಾದರೆ ಧೈರ್ಯವಾಗಿ ಮುನ್ನುಗ್ಗುವ ಅಧಿಕಾರಿಗಳು ಬೇಕಾಗುತ್ತೆ. ದಯವಿಟ್ಟು ಅಂಥವರಿಗೆ ಪ್ರೋತ್ಸಾಹ ಕೊಡ ಕೊಡುವಂತೆ ಕೋರಿದ ಸಚಿವರು, ನಮ್ಮವರೇ ಕೆಲವರು ತಪ್ಪು ಪ್ರಚಾರ ಮಾಡುತ್ತಿದ್ದಾರೆ, ಅದಕ್ಕೆ ಅವಕಾಶ ಕೊಡಬೇಡಿ ಎಂದರು. ಮಾತಾ ಮಾತನಾಡೋದರಲ್ಲಿ ದುಡುಕುತ್ತಾರೆ ಹೊರತು ಯಾವುದೇ ತಪ್ಪು ಕಾನೂನು ಬಾಹಿರಾಗಿ ಮಾಡಿಲ್ಲ. ಊರು ಚೆನ್ನಾಗಿರಬೇಕಾದರೆ ಹತ್ತು ವರ್ಷಗಳಲ್ಲಿ ಏನು ವ್ಯತ್ಯಾಸಗಳಾಗಿದೆ ಎಂದು ವಿವರಿಸಿದರು. ಹಿಂದೆ ನಮ್ಮವರು ಅಧಿಕಾರದಲ್ಲಿದ್ದಾಗ ಅಧಿಕಾರಿಗಳು ಅವರ ಮಾತು ಕೇಳುತ್ತಿದ್ದರು. ಕಾರಣ, ಮಾತೆತ್ತಿದರೆ ಹಕ್ಕುಚ್ಯುತಿ ಪ್ರಶ್ನೆಗಳು, ಹಕ್ಕುಚ್ಯುತಿಗಳು ಬಡಿಬೇಕು. ಮೂಲಭೂತ ಸೌಲಭ್ಯವಿಲ್ಲದ ಉದ್ಘಾಟನೆಗಳು ಆಗಿವೆ. ಅಂತಹದಕ್ಕೆ ನಾನು ಅವಕಾಶ ಕೊಡುವುದಿಲ್ಲ. ನಗರದ ಪ್ರತಿಯೊಂದು ಕೆಲಸಗಳ ಬಗ್ಗೆ ನನ್ನ ಗಮನಕ್ಕೆ ಬರುತ್ತಿದೆ. ಆದ್ದರಿಂದ ನಮ್ಮವ್ರಿಗೆ ಹೇಳುತ್ತಿದ್ದೇನೆ, ಬೇರೆಯವರ ಕತೆ ಬೇಕಾಗಿಲ್ಲ. ನಮ್ಮವರು ಪೌರಾಯುಕ್ತರಿಗೆ ಸಹಕಾರ ನೀಡುವಂತೆ ಸಚಿವ ಸುಧಾಕರ್ ಅವರು ಸೂಚಿಸಿದರು.
ಚಲಪತಿ ಅವರು ಈ ಭಾಗದವ್ರೆ, ಸ್ವಲ್ಪ ಬಿಸಿ ರಕ್ತ, ಕೆಲಸ ಮಾಡಬೇಕು ಅಂತ ಉತ್ಸಾಹ ಇದೆ. ಬಹಳಷ್ಟು ಕೆಲಸ ಮಾಡ್ತಾ ಇದ್ದಾರೆ, ಬಹಳಷ್ಟು ಬದಲಾವಣೆ ತಂದಿದ್ದಾರೆ. ಮಾತಾಡುವಂತ ಸಂದರ್ಭದಲ್ಲಿ ಅಕಸ್ಮಾತ್ ಗಟ್ಟಿಯಾಗಿ ಮಾತಾಡ್ಬೋದು, ಆದ್ರೆ ಆ ರೀತಿ ಉದ್ದೇಶ ಇಟ್ಕೊಂಡು ಮಾತಾಡೋರಲ್ಲ. ನಾನು ಆಗಾಗ ಅವ್ರಿಗೆ ಯಾವ ರೀತಿ ಮಾತಾಡ್ಬೇಕು, ಯಾವ ರೀತಿ ಸಾರ್ವಜನಿಕರ ಜೊತೆ ನಡ್ಕೋಬೇಕು ಅಂತ ಹೇಳಿ ಅವ್ರಿಗೆ ಆಗಾಗ ಅವ್ರಿಗೆ ಆ, ಸಲಹೆಗಳನ್ನು ಕೊಡ್ತಾ ಇದ್ದೀನಿ. ಆದ್ರೆ ಇಡೀ ಜಿಲ್ಲೆಯಲ್ಲಿ ಸ್ಥಳೀಯ ಸಂಸ್ಥೆಗಳು ಈಗ ಏನು ನಗರಸಭೆಗಳಿದ್ದಾವೆ, ಚಿಕ್ಕಬಳ್ಳಾಪುರ ಇರ್ಬೋದು, ಬಾ- ಬಾ- ಬಾಗೇಪಲ್ಲಿ ಇರ್ಬೋದು, ಇದು ಆ, ಗೌರಿಬಿದನೂರು ಇರ್ಬೋದು, ಅಥವಾ ಶಿಡ್ಲಘಟ್ಟ ಇರ್ಬೋದು, ಅಥವಾ ಬಾಗೇಪಲ್ಲಿ ಅಥವಾ ಗುಡಿಬಂಡೆ ಇರ್ಬೋದು. ನಾನು ಹೆಮ್ಮೆಯಿಂದ ಹೇಳ್ತೀನಿ, ಚಲಪತಿ ಅವರು ಜವಾಬ್ದಾರಿ ತಗೊಂಡಾಗ ಅಕೌಂಟಲ್ಲಿ ದುಡ್ಡಿರ್ಲಿಲ್ಲ. ಇತ್ತೇನ್ರಿ? ಒಂದು ಎಷ್ಟು ಎಷ್ಟು ರೂಪಾಯಿ ಎಷ್ಟು ರೂಪಾಯಿ ಐತ್ರಿ? ಎಂಟು ಸಾವಿರದ ಆರ್ನೂರು ರೂಪಾಯಿ ಬಿಟ್ಟೋಗಿದ್ರು ಹಿಂದೆ ಆಯುಕ್ತರು. ಇವರು ಬಂದ ಮೇಲೆ ಇವತ್ತು ಸುಮಾರು ಎರಡೂವರೆ ಕೋಟಿಗಿಂತ ಹೆಚ್ಚು ಕಲೆಕ್ಟ್ ಮಾಡಿ ಈಗ ಬಹಳಷ್ಟು ಜನಕ್ಕೆ ಬಹಳಷ್ಟು ಜನಕ್ಕೆ ಏನು ಬಾಕಿ ಕೊಡುವಂಥದ್ದು ಕೊಡ್ತಾ ಇದ್ದೀವಿ. ಈಗ ಬಹುಶಃ ಒಂದೂವರೆ ಕೋಟಿ ಇರ್ಬೇಕು, ಒಂದು ಕೋಟಿ ಒಂದು ಕೋಟಿ ನಲವತ್ತೈದು ಲಕ್ಷ ಇವತ್ತು ಜಿಲ್ಲೆಯಲ್ಲಿ ಯಾವ್ದಾದ್ರು ಮುನ್ಸಿಪಾಲಿಟಿಲಿ ದುಡ್ಡು ಉಳಿದಿದೆ ಅಂದ್ರೆ, ವಸೂಲಿ ಮಾಡಿ ಇಟ್ಟಿದೀವಿ ಅಂದ್ರೆ ಅದು ಚಿಂತಾಮಣಿ. ಯಾಕಂದ್ರೆ ಕೆಲವ್ರಿಗೆ ಏನಾಗ್ಬಿಡತ್ತೆ, ಗಟ್ಟಿಯಾಗಿ ಮಾತಾಡ್ತಾರೆ. ಈಗ ಖಾತಾಗಳದು ಖಾತಾಗಳದು ಇವತ್ತು ಇಡೀ ರಾಜ್ಯದಲ್ಲಿ ಆಗ್ತಾ ಇಲ್ಲ. ಹಿಂದೆ ಏನೇನೋ ಮಾಡ್ಬಿಟ್ಟಿದ್ದಾರೆ, ಆ ರೀತಿ ನಾವು ಮಾಡಕ್ ರೆಡಿ ಇಲ್ಲ. ನಾಳೆ ಅದಕ್ಕೆ ಸರ್ಕಾರದಲ್ಲೂ ಒಂದು ಪರ್ಯಾಯವಾದ ಒಂದು ವ್ಯವಸ್ಥೆ ಕಂಡುಹಿಡಿತಾ ಇದೀವಿ. ಇದಕ್ಕೆಲ್ಲ ಸಮಯ ಆಗ್ತದೆ, ಸ್ವಲ್ಪ ತಾಳ್ಮೆ ಇರಬೇಕು. ಕೆಲವರೆಲ್ಲ ಬರೋದು, ಅವರು ದೂರ ಹೇಳೋದು, ನನ್ನ ಹತ್ರ ಬರೋದು, ಅವ್ರ ಹಂಗೆ ಹಿಂಗೆ ಹಂಗಾರೆ ಹಂಗಾರೆ ಆ ಊರು ಸುಧಾರಣೆ ಆಗೋದು ಬೇಡವಾ, ಊರು ಚೆನ್ನಾಗಾಗೋದು ಬೇಡವಾ? ಯೋಚನೆ ಮಾಡಿ ದಯವಿಟ್ಟು. ಬಹಳ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಈಗ ಯು ಜಿ ಡಿಗಳು ಬ್ಲಾಕ್ ಆಗ್ತಾ ಇದೆ, ನನಗೂ ಹೇಳ್ತಾರೆ ಸರ್ ಅಷ್ಟೇ ಕೇಳಿ ಬರ್ಲಿಲ್ಲ ಅಂತ. ಇವ್ರು ಕೇಳಿದ್ರೆ ಸರ್ ಅಲ್ಲಿ ಮಾಡಿಸ್ತಾ ಇದೀವಿ, ಬಹಳ ತೊಂದರೆ ಆಗಿದೆ. ಎಲ್ಲ ಕಡೆ ಇವತ್ತು ಸರಿ ಮಾಡಿಸುವಂತ ಕೆಲಸಗಳನ್ನು ಮಾಡ್ತಾ ಇದೀವಿ. ಸ್ವಲ್ಪ ನೀವು ಸಹಕಾರ ಕೊಡಬೇಕು ಒಳ್ಳೆ ಅಧಿಕಾರಿಗಳಿಗೆ.
ನನ್ನ ಒಂದು ವೇಗಕ್ಕೆ ಕೆಲಸ ಮಾಡುವಂತ ಅಧಿಕಾರಿಗಳಿಗೆ ನಾವು ಪ್ರೋತ್ಸಾಹ ಕೊಡ್ಬೇಕು. ದಯವಿಟ್ಟು ನಮ್ಮವ್ರು ನಾನು ವಿನಂತಿ ಮಾಡ್ಕೊಳ್ತೇನೆ, ಸಣ್ಣ ಪುಟ್ಟ ಇದ್ದಾಗ ನಮ್ ಗಮನಕ್ಕೆ ತನ್ನಿ. ಸಣ್ಣ ಪುಟ್ಟ ವಿಷಯಗಳನ್ನ ದೊಡ್ಡದಾಗಿ ಮಾತಾಡೋದು ಮಾಡೋದು ದಯವಿಟ್ಟು ಅದಕ್ಕೆ ಅವಕಾಶ ಮಾಡಬೇಡಿ. ಒಳ್ಳೆ ಅಧಿಕಾರಿಗಳು ಬೇಕು ಇವತ್ತು. ಇವತ್ತು ಬದಲಾವಣೆ ತರಬೇಕು ಅಂದ್ರೆ ಬೇಗ ತ್ವರಿತವಾಗಿ ಕೆಲಸ ಮಾಡುವಂಥವ್ರು, ಧೈರ್ಯವಾಗಿ ನುಗ್ಗಿ ಕೆಲಸ ಮಾಡುವಂಥವ್ರು ಇವತ್ತು ಬೇಕಾಗ್ತದೆ. ದಯವಿಟ್ಟು ಅಂಥವ್ರಿಗೆ ಪ್ರೋತ್ಸಾಹ ಕೊಡ್ಬೇಕಾಗುತ್ತೆ. ಅದರಿಂದ ದಯವಿಟ್ಟು ಈ ವಿಚಾರ ಹೇಳ್ಬೇಕು ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಸುಮ್ಮನೆ ನಮ್ ನಮ್ಮವರೇ ಕೆಲವರು ತಪ್ಪು ಅಪಪ್ರಚಾರ ಮಾಡೋದು ಇಂಥದಕ್ಕೆ ದಯವಿಟ್ಟು ಅವಕಾಶ ಮಾಡಬೇಡಿ. ಯಾಕಂದ್ರೆ ತಪ್ಪು ಮಾಡಿದ್ರೆ ಹೇಳಿ, ಏನಾದ್ರು ತಪ್ಪು ಮಾಡಿದ್ರೆ ಸ ಅವ್ರಿಗೆ ಸರ್ಮಾಣ ತಪ್ಪು ಯಾವ್ದು ನನ್ ಕೇಳ್ದಂಗೆ ಆ ರೀತಿ ಅಕಸ್ಮಾತ್ ಮಾತಲ್ಲಿ ಏನಾದ್ರು ಸ್ವಲ್ಪ ದುಡ್ಕಿರ್ಬೋದು ಬಿಟ್ರೆ ಅವ್ರು ಯಾವುದೇ ರೀತಿ ತಪ್ಪು ಕಾನೂನು ಬಾಹಿರವಾಗಿ ಏನು ಮಾಡಿಲ್ಲ. ಅದರಿಂದ ದಯವಿಟ್ಟು ನಮ್ಮವರೆಲ್ಲರಲ್ಲೂ ವಿನಂತಿಸ್ಕೊಳ್ತೇನೆ, ಊರು ಚೆನ್ನಾಗಾಗ್ಬೇಕಾದ್ರೆ ಹತ್ತು ವರ್ಷದ ಏನು ವ್ಯತ್ಯಾಸ ವ್ಯತ್ಯಾಸಗಳಾಗಿತ್ತು, ಹಿಂದೆ ನಮ್ಮದೇ ಆಡಳಿತ ಇತ್ತು. ನಮ್ಮ ಉಮೇಶ್ಗೆ ಎಷ್ಟೋ ಸತಿ ಹೇಳಿದೆ, ಆದ್ರೆ ಅಧಿಕಾರಿಗಳು ಬೇರೆಯವ್ರ ಕಂಟ್ರೋಲಲ್ಲಿ ಇದ್ರು, ಅಧಿಕಾರಿಗಳನ್ನ ಬೇರೆಯವರು ಲಗಾಮ್ ಹಿಡಿದು ಎಳಿತಾ ಇದ್ರು. ಮಾತಾಡಿದ್ರೆ ಅಕ್ಕುಚ್ಚುತ್ತಿ ಅಕ್ಕುಚ್ಚುತ್ತಿ ಮಾಡಿದ್ದೇನು, ಊರ್ ಪರಿಸ್ಥಿತಿ ಏನಾಯ್ತು, ಅಕ್ಕುಚ್ಚುತ್ತಿ. ಈ ಅಕ್ಕುಚ್ಚುತ್ತಿಗಳೆಲ್ಲ ಬಿಟ್ಬಿಡ್ಬೇಕು. ಅಕ್ಕುಚ್ಚುತ್ತಿಗಳು ಬಿಟ್ಟು ಜನರಿಗೆ ಏನ್ ಕೆಲಸಗಳಾಗಬೇಕು ಅದ್ರ ಕಡೆ ಗಮನ ಕೊಡ್ಬೇಕಾಗಿತ್ತು. ಎರಡೂವರೆ ವರ್ಷ ನಮ್ಮವರಿದ್ರು ಕೂಡ ಅವ್ರಿಗೆ ಅವ್ರ ಗಮನಕ್ಕೆ ಬರ್ತಾರನೆ ಕಾರ್ಯಕ್ರಮಗಳು ಮಾಡುವಂತ ಕೆಲಸಗಳು ಕೂಡ ಮಾಡಿದ್ರು. ಅದರಿಂದ ಯಾವುದೇ ಮೂಲಭೂತ ಸೌಲಭ್ಯ ಇಲ್ಲದೆ ಆದ್ರೂ ಕೂಡ ಉದ್ಘಾಟನೆ ಮಾಡುವಂತ ಕೆಲಸಗಳು ಸಾಹಸಗಳೆಲ್ಲ ಮಾಡಿದ್ರು. ಅದರಿಂದ ಆ ರೀತಿ ನಾವು ಮಾಡಕ್ ಹೋಗೋದಿಲ್ಲ. ಅದರಿಂದ ಇವತ್ತು ಪ್ರತಿಯೊಂದನ್ನು ನಾವು ನಗರದಲ್ಲಿ ಪ್ರತಿಯೊಂದು ವಿಷಯ ನನ್ನ ಗಮನಕ್ಕೆ ಬರ್ತಾ ಇದೆ, ನಾನು ಗಮನದಲ್ಲಿ ಇಟ್ಕೊಂಡು ಏನೇನ್ ಮಾಡ್ಬೇಕು, ಏನೇನ್ ಸಾಧ್ಯ ಇದೆ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೇನೆ. ಅದರಿಂದ ನಮ್ಮವ್ರಿಗೆ ನಾನು ಹೇಳೋದು, ಬೇರೆಯವ್ರ ಕತೆ ನಮ್ಗೆ ಬೇಕಾಗಿಲ್ಲ, ನಮ್ಮವ್ರಿಗೆ ದಯವಿಟ್ಟು ಸಹಕಾರ ಕೊಡ್ತೀವಿ.